Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಯೇಸುವಿನ ಮನ ಕರಗಿತು. ಯಾವ ರೀತಿಯಲ್ಲಿ ಕುರುಬ ಇಲ್ಲದ ಕುರಿಗಳು ಸುರಕ್ಷಿತವಿಲ್ಲದೆ ಅಪಾಯಕ್ಕೆ ಗುರಿಯಾಗುತ್ತವೆಯೋ, ಸರಿಯಾದ ಮೇವಿಲ್ಲದೆ ಕುಂದಿ ಹೋಗುತ್ತೋ, ಪ್ರಾಣದಲ್ಲಿ ಆತ್ಮದಲ್ಲಿ ಅನೇಕ ಕಷ್ಟ ನಷ್ಟ ನೋವಿಗೆ ತುತ್ತಾಗುತ್ತವೋ, ಅದೇ ರೀತಿಯಲ್ಲಿ ಪಾಪದ ಬಂಧನದಲ್ಲಿ ಸೈತಾನನ ಆಳ್ವಿಕೆಗೆ ನಿತ್ಯ ಮರಣಕ್ಕೆ ತುತ್ತಾದ ಜನರನ್ನು ನೋಡಿದಾಗ ಯೇಸುವಿನ ಮನ ಕರಗಿತು. ಇವತ್ತು ಕೂಡ ಅನೇಕ ಜನರ ಪರಿಸ್ಥಿತಿ ಇದೇ ಆಗಿದೆ. ಪ್ರಿಯರೇ, ಒಂದು ಶುಭ ಸಂದೇಶವೇನಂತೇಳಿದರೆ, ಯೇಸು ಒಳ್ಳೆಯ ಕುರುಬನಾಗಿ ತನ್ನ ಕುರಿಗಳಿಗಾಗಿ ಪ್ರಾಣವನ್ನೇ ಧಾರೆ ಎರೆದಿದ್ದಾರೆ. ಅವರನ್ನು ಸಂರಕ್ಷಿಸಲು, ನಿತ್ಯ ನರಕದಿಂದ, ಮರಣದಿಂದ, ಸೈತಾನನ ವಶದಿಂದ ಕಾಪಾಡಲು ಯೇಸು ಮರಣಕ್ಕೀಡಾಗಿದ್ದಾರೆ. ಇವತ್ತು ನಾವು ನೀವು ಏನು ಮಾಡಬೇಕು? ಪಾಪಕ್ಕೆ ಪಶ್ಚಾತ್ತಾಪ ಪಟ್ಟು ವಿಮುಖರಾಗಿ ದೇವರಿಗೆ ಅಭಿಮುಖರಾಗಬೇಕು. ಈ ಶುಭ ಸಂದೇಶವನ್ನು ಯೇಸು ಬೋಧಿಸಿದ್ರು. ಕೀರ್ತನೆ ಇಪ್ಪತ್ತ ಮೂರರಲ್ಲಿ ತಿಳಿಸುವಂತೆ, ಹಸಿರು ಹುಲ್ಲುಗಾವಲುಗಳಲ್ಲಿ ತಂಗಿಸುವರು, ಶುದ್ಧ ನೀರಿನ ತಿಳಿಕೊಳದ ಬಳಿಗೆ ಕರೆದೊಯ್ಯುವರು. ಹೌದು ಪ್ರಿಯರೇ, ಆತ್ಮದಲ್ಲಿ ಸತ್ತ ಕುಂದಿ ಹೋದ ನಮಗೆ ನಮ್ಮೆಲ್ಲರನ್ನು ಪುನಶ್ಚೇತನಗೊಳಿಸಲು ವಾಕ್ಯವಾದ ಯೇಸು ಮಾನವರನ್ನು ಬೆಳಗಿಸುವ ಜ್ಯೋತಿಯಾದರು. ಒಳ್ಳೆಯ ಕುರುಬರು ನಮ್ಮ ಆತ್ಮದ ಬೆಳಕು, ನಮ್ಮ ಪಾಲಕರು, ಪೋಷಕರು, ನಮ್ಮ ರಕ್ಷೆ, ಕೋಟೆ, ಆಶ್ರಯವಾಗಿ ನಮ್ಮೆಲ್ಲರಿಗಾಗಿ ಈ ಧರೆಗೆ ಬಂದರು. ಮಾತ್ರವಲ್ಲದೆ ಇವತ್ತು ಅವರ ಪರಿಶುದ್ಧಾತ್ಮರನ್ನೇ ಅವರಲ್ಲಿ ವಿಶ್ವಾಸ ಇಟ್ಟ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾರೆ. ಯೇಸು ತಮ್ಮ ಮರಣದ ಸಮಯದಲ್ಲಿ ಒಮ್ಮೆ ಕುರುಬನನ್ನು ಕೊಲ್ಲುವೆವು, ಕುರಿಗಳು ಚದುರಿ ಹೋಗುವವು ಎಂಬಂತೆ ಆ ಸಂದರ್ಭದಲ್ಲಿ ಎಲ್ಲ ಕುರಿಗಳು ಚದುರಿ ಹೋದವು. ಆದರೆ ಪಂಚಾಶತಮ ಹಬ್ಬದಂದು ಯಾವಾಗ ಶಿಷ್ಯರು ಆ ಆತ್ಮರಿಂದ ತುಂಬಲ್ಪಟ್ಟರು, ಅವರು ಬಲಗೊಂಡರು, ಧೈರ್ಯದಿಂದ ಶುಭ ಸಂದೇಶ ಎಲ್ಲೆಡೆಯೂ ಸಾರಿದರು. ಪವಿತ್ರಾತ್ಮರ ನೂತನ ಮಾರ್ಗದಲ್ಲಿ ಒಳಪಟ್ಟ ಆತ್ಮಗಳು ಯೇಸುವಲ್ಲಿ ಸುರಕ್ಷಿತವಾಗಿವೆ. ಸ್ವತಃ ಯೇಸುವೇ ನುಡಿದಿದ್ದಾರೆ, ನನ್ನ ಮಂದೆಗೆ ಸೇರದ ಬೇರೆ ಕುರಿಗಳೂ ನನಗಿವೆ, ಅವನ್ನು ನಾನು ಕರೆ ತರಬೇಕು. ಒಂದೇ ಕುರಿ ಹಿಂಡು ಯೇಸು ಬಯಸ್ತಾರೆ, ನಾನೊಬ್ಬ ಒಬ್ಬನೇ ಕುರಿಗಾಯಿ. ಹೌದು ಪ್ರಿಯರೇ, ಈ ಸತ್ಯ ದೇವರ ಆಸೆ ಬಯಕೆಯಾಗಿದೆ. ಒಂದೇ ಕುರಿ ಹಿಂಡು ಮತ್ತು ಒಂದೇ ಕುರುಬ, ಒಬ್ಬನೇ ಕುರುಬ. ಆದರೆ ಇವತ್ತು ನಾವು ನೋಡೋದಾದರೆ ಏನಾಗ್ತಾ ಇದೆ? ಒಂದೇ ಕುರಿ ಹಿಂಡು ಆಗಿದೆಯಾ? ಇಲ್ಲ. ಎಷ್ಟೋ ರೀತಿಯಲ್ಲಿ ಭಿನ್ನಾಭಿಪ್ರಾಯಗಳು, ಎಷ್ಟೋ ರೀತಿಯಲ್ಲಿ ಗೊಂದಲ, ಎಷ್ಟೋ ರೀತಿಯಲ್ಲಿ ಕಿತ್ತಾಟ.
ಸಭೆಗಳಲ್ಲಿ ನಡೀತಾ ಇದೆ. ಪ್ರಿಯರೇ, ಯೇಸುವಿನ ಮನಸ್ಸನ್ನು ಅರಿತುಕೊಳ್ಳೋಣ. ಯೇಸುವಿನ ಮನಸ್ಸು ಅಂದು ಕರಗಿತು, ಇಂದು ಕರಗ್ತಾ ಇದೆ. ನಾವೆಲ್ಲರೂ ಒಂದೇ ಕುರಿ ಹಿಂಡು ಆಗಬೇಕು ಅಂತ ಯೇಸು ಬಯಸ್ತಾರೆ. ಬೆಳೆ ಬೆಳೆಯೇನು ಹೇರಳವಾಗಿದೆ, ಆದರೆ ಇವತ್ತು ಈ ಕಾರ್ಯವನ್ನು ಮಾಡಲು ಕೊಯ್ಲುಗಾರರು ದೇವರಿಗೆ ಬೇಕಾಗಿದ್ದಾರೆ. ಯೇಸುವಿಗೆ ಕೊಯ್ಲುಗಾರರು ಬೇಕು. ಇವತ್ತು ನಾವೆಲ್ಲರೂ ಪ್ರಿಯರೇ ಬೆಳೆಯ ಆ ಯಜಮಾನನ ಹತ್ರ ಪ್ರಾರ್ಥಿಸೋಣ, ಕೊಯ್ಲು ಕೊಯ್ಲಿಗೆ ಆಳುಗಳನ್ನು ಕಳಿಸುವ ಕಳಿಸುವಂತೆ. ಯೇಸು ಒಳ್ಳೆಯ ಕುರುಬರಾಗಿದ್ದಾರೆ. ಅವರು ನಮ್ಮ ಪಾಲನೆ ಪೋಷಣೆ ಮಾಡಲು ಶಕ್ತರಾಗಿದ್ದಾರೆ, ಮಾಡ್ತಾ ಇದ್ದಾರೆ. ಪ್ರಿಯರೇ, ನಮ್ಮ ಪ್ರಾರ್ಥನೆ ಇವತ್ತು ಮತ್ತು ಈ ಒಂದು ಶುಭ ಸಂದೇಶ ಕಾರ್ಯದಲ್ಲಿ ನಾವೆಲ್ಲರೂ ನಮ್ಮನ್ನೇ ನಾವು ತೊಡಗಿಸಿಕೊಳ್ಳೋಣ. ಆಮೇನ್. Praise the Lord.